ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಕೂಗು, SIT ರಚನೆ ರದ್ದಾಗುತ್ತಾ? ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆಯ ಸುದ್ದಿ ಬಹಳ ಬಿರುಸಿನಿಂದ ಸಾಗಿದೆ. ನವೆಂಬರ್ ಕ್ರಾಂತಿ ಅಂತಾರೆ, ಡಿಸೆಂಬರ್ ಕ್ರಾಂತಿ ಅಂತಾರೆ, ಸಿದ್ದರಾಮಯ್ಯನವರು 2.5 ವರ್ಷ ಆದ ನಂತರ ಮುಖ್ಯಮಂತ್ರಿ ಪದವಿಯನ್ನು ಬಿಟ್ಕೊಡ್ತಾರೆ ಅಂತಾರೆ, DKಶಿವಕುಮಾರ್ ಅವರು ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತಾರೆ. ಇದು ಸದ್ದು ಗದ್ದಲವಿಲ್ಲದೆ ನಡೆಯುತ್ತಿರುವಂತಹ ಒಂದಷ್ಟು ವಿಚಾರಗಳ ಜೊತೆಗೆ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಈಗ SIT ರಚನೆ ಮಾಡಿರುವುದು ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮಹಿಳಾ ಆಯೋಗದ ಅಧ್ಯಕ್ಷ ಡಾಕ್ಟರ್ ನಾಗಲಕ್ಷ್ಮಿ ಅವರು ಏನು ಶಿಫಾರಸು ಮಾಡಿ ಒಂದು ಮನವಿಯನ್ನು ಕೊಡ್ತಾರೆ. ಆ ಮನವಿಯನ್ನು ಪುರಸ್ಕರಿಸಿ ಸಿದ್ದರಾಮಯ್ಯನವರು SITಯನ್ನು ರಚನೆ ಮಾಡ್ತಾರೆ. ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ SIT ರಚನೆ ಆಗುತ್ತೆ. DKಶಿವಕುಮಾರ್ ಅವರು ಹೇಳ್ತಾರೆ, ಇದರ SIT ರಚನೆ ಆದ ನಂತರ ಹೇಳ್ತಾರೆ, ಸರ್ಕಾರದ ಭಾಗವಾಗಿ ಹೇಳ್ತಾರೆ, ನಾವು SIT ರಚನೆ ಮಾಡಿರೋದ್ರಿಂದ ಅದರಿಂದ ಏನೂ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಅವರು ವಿಧಾನಸಭೆಯಲ್ಲೂ ಹೇಳ್ತಾರೆ, ವಿಧಾನಸಭೆಯ ಹೊರಗಡೆನೂ ಹೇಳ್ತಾರೆ. DKಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದರೆ SITಯ ಮೇಲೆ ಪ್ರಭಾವ ಬೀರ್ತಾರಾ? SITಯ ಏನು ವಿಚಾರಣೆ ನಡೀತಾ ಇದೆ, ಅದಕ್ಕೇನಾದರೂ ಬ್ರೇಕ್ ಬೀಳುತ್ತಾ? ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಶ್ಲಾಘಿಸಲೇಬೇಕ್ರಿ. ಮಹಿಳಾ ಆಯೋಗದ ಅಧ್ಯಕ್ಷರ ನಾಗಲಕ್ಷ್ಮಿಯವರನ್ನ ನಾವು ಶ್ಲಾಘಿಸಲೇಬೇಕು. ಅವರ ಏನು ದಿಟ್ಟತನದ ನಿರ್ಧಾರ ಏನಿದೆಯಲ್ಲ, ಅವರ ದಿಟ್ಟತನದ ನಿರ್ಧಾರದಿಂದ ಇವತ್ತು SIT ರಚನೆ ಆಗಿದೆ. ಇವತ್ತು ಬರೀ ಒಂದು ಸೌಜನ್ಯ ಪ್ರಕರಣಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಂಥವರು ಇವತ್ತು ಬಹಳಷ್ಟು ವಿಚಾರಗಳು ಹೊರಗಡೆ ಬಂತು. ಕೆದಕ್ತಾ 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 ಬಹಳಷ್ಟು ವಿಚಾರಗಳು ಹೊರಗಡೆ ಬರ್ತಾ ಇದ್ದಾವೆ. 72, 75 UDRಗಳ ಇದು ಪೋಸ್ಟ್ಮಾರ್ಟಮ್ ಮಾಫಿಯಾ ಅಂತೆ, ಬುರುಡೆಗಳು ಸಿಗ್ತಾ ಇರುವಂಥದ್ದು, ಎಲ್ಲ ವಿಚಾರಗಳು ಇವತ್ತು SIT ಮುಂದೆ ಬಹಳಷ್ಟು ಬೆಟ್ಟದ ರೀತಿಯಲ್ಲಿ ದೂರುಗಳು ಬಂದು ಬೀಳ್ತಾ ಇರುವಂಥದ್ದು. SIT ತನಿಖೆ ಮಾಡೋದಕ್ಕೆ ಎಷ್ಟು ವರ್ಷಗಳು ಹಿಡಿತದೋ ಗೊತ್ತಿಲ್ಲ, ಅಷ್ಟೊಂದು ದೂರುಗಳು ಬಿಟ್ಟಿದೆ. ಇದರ ಮಧ್ಯೆ ಮುಖ್ಯಮಂತ್ರಿಯ ಬದಲಾವಣೆ ಆಗಬೇಕು ಅಂತೇಳಿ ಒಂದಷ್ಟು ಜನ ಖುಷಿಯಿಂದ ಕಾಯ್ತಾ ಇದ್ದಾರೆ. ಒಂದು ಕಡೆ ವಿರೋಧ ಪಕ್ಷದವರು ಸಹ ಏನು SIT ವಿರುದ್ಧ ಧರ್ಮಯುದ್ಧವನ್ನು ಮಾಡಿದ್ರು. JDSನವರು ಏನೋ ಕಾರ್ಯಾತ್ರೆ ಮಾಡಿದ್ರು. BJPಯವರು 400-500 ಕಾರುಗಳನ್ನು ತೆಗೆದುಕೊಂಡು ಬಂದು ನಾವಿದ್ದೀವಿ ಅಂತಂದರು. SIT ಎಂಬ ವಿಚಾರವನ್ನು ಇಟ್ಕೊಂಡು ಯಾವ್ಯಾವ ರಾಜಕೀಯ ಪಕ್ಷಗಳು ಏನೇನು ಮಾಡಿದ್ರು. ಈಗ ನಮಗೆ ವಿಚಾರ ಬರ್ತಾ ಇರುವಂಥದ್ದು ಏನಂತಂದರೆ, ಈ ಡಿಸೆಂಬರ್ ಮೊದಲನೇ ವಾರದಲ್ಲಿ ಏನಾದರೂ ಮುಖ್ಯಮಂತ್ರಿಯ ಬದಲಾವಣೆ ಆಯಿತು ಅಂತಂದರೆ, DKಶಿವಕುಮಾರ್ ಮುಖ್ಯಮಂತ್ರಿ ಆದರೆ SIT ಮೇಲೆ ಪ್ರಭಾವ ಬೀಳ್ತಾರಾ?
ಇಲ್ಲಿ ಯಾರು ಈ SITಯನ್ನು ವಿರೋಧ ಮಾಡ್ತಾ ಇದ್ದಾರೆ ಅವರಿಗೆ ಖುಷಿ ಆಗುತ್ತೆ. ಆದರೆ ಸತ್ಯವನ್ನು ಹೊರಗಡೆ ತೆಗೆಯೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಇಡೀ ರಾಜ್ಯ ಅಲ್ಲ, ದೇಶಾದ್ಯಂತ 60 ಕಡೆ ಸೌಜನ್ಯ ವಿಚಾರಕ್ಕೆ ನ್ಯಾಯ ಕೊಡಿಸ್ಬೇಕು, ಈ ಅಸ್ಥಿ ಪಂಜರಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮನವಿಗಳನ್ನು ಕೊಟ್ಟಿರುವಂಥದ್ದು, ಪ್ರತಿಭಟನೆಗಳಾಗಿರುವಂಥದ್ದು ಉತ್ತಮವಾದಂತಹ ಬೆಳವಣಿಗೆ. ಭಾಳಷ್ಟು ಜನ ನಾವು thanks ಹೇಳಬೇಕಾಗಿರೋದು ಯಾರಿಗ್ರಿ? ನಾವು ಏನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಲ್ಲ, ನಾವು thanks ಹೇಳಬೇಕಾಗಿರುವುದು ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಅವರಿಗೆ. ನಾವು thanks ಹೇಳಬೇಕಾಗಿರುವುದು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ. ಇವರ ದಿಟ್ಟತನ ಇಲ್ಲದೆ ಹೋಗಿದ್ರೆ ಖಂಡಿತವಾಗ್ಲೂ SIT ರಚನೆ ಆಗ್ತಿರ್ಲಿಲ್ಲ, ಬೇರೇನೋ ಮಾಡಿಬಿಡ್ತಾ ಇದ್ರು. ಇವತ್ತು NIA ತನಿಖೆ ಅಂತಂದ್ರು, ಈ ಕಾವಿಧಾರಿಗಳು, ಜವಾಬ್ದಾರಿಯನ್ನು ಮರೆತಂತಹ ಕಾವಿಧಾರಿಗಳು ಫ್ಲೈಟ್ನಲ್ಲಿ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಅಮಿತ್ ಶಾ ಅವರಿಗೆ ಮನವಿ ಕೊಟ್ಟು NI ತನಿಖೆ ಮಾಡಿ ಅಂತಂದರು. ಆಯಿತಾ? ED ತನಿಖೆ ಅಂತಂದರು, ಯೂಟ್ಯೂಬರ್ಸ್ಗೆ ಕೋಟ್ಯಾಂತರ ರೂಪಾಯಿ ಹಣ ಬಂತು ಅಂತಂದರು. ಯೂಟ್ಯೂಬರ್ಸ್ಗೆ ಎಲ್ಲಿಂದನೋ ಹಣ ಬರ್ತಾ ಇದೆ, ಫಾರಿನಿಂದ ಬರ್ತಾ ಇದೆ, ಸೌದಿ ಅರೇಬಿಯಾದಿಂದ ಬರ್ತಾ ಇದೆ, ಮತ್ತಷ್ಟು ಕಡೆ ಬರ್ತಾ ಇದೆ ಅಂತಂದರು. ಆಯಿತಾ? ಎಲ್ಲವೂ ಫೇಲ್ ಆಗ್ತಾ ಇದೆ, ಎಲ್ಲವೂ ಫೇಲ್ ಆಗ್ತಾ ಇದೆ. ಒಂದು ಕಡೆ ಎಡೆಬಿಡದೆ ಹೋರಾಟಗಾರರು ದಾಖಲೆಗಳನ್ನು ಸಂಗ್ರಹಣ ಮಾಡಿ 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 SITಯ ಮುಂದೆ ಇಡ್ತಾ ಇದ್ದಾರೆ, SITಯ ಮುಂದೆ ಇಡ್ತಾ ಇದ್ದಾರೆ. ಸಮೀರನ್ನು ಅರೆಸ್ಟ್ ಮಾಡಿಬಿಡ್ತು ಅಂತಂದ್ರು, ಸಮೀರನ್ನು ಅರೆಸ್ಟ್ ಆಯ್ತಾ? ಆಗಿಲ್ಲ. ಗಿರೀಶ್ ಮಟ್ಟಣ್ಣವ್ರು ಅರೆಸ್ಟ್ ಮಾಡಿದ್ರ? ಆಗಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಏನು ಕೇಸಿದೆ? ಅವ್ರ ಮನೆಯಲ್ಲಿ ಶಸ್ತ್ರಾಸ್ತ್ರ ಇಟ್ಕೊಂಡಿದ್ರು ಅಂತ ಕೇಸಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೋರಾಟಗಾರರ ಏನು ಮನಸ್ಥಿತಿಯನ್ನು ಕುಗ್ಗಿಸೋದಕ್ಕೆ ಏನು ಬೇಕೆಲ್ಲ ಮಾಡ್ತಾ ಇದ್ದಾರಲ್ಲ. ಇದರ ಮಧ್ಯೆ ನಾನು ಅದನ್ನೇ ವಿಚಾರವನ್ನು ಹೇಳ್ತಾ ಇರೋದು. ಸಿದ್ದರಾಮಯ್ಯನವರ ಸ್ಥಾನದಲ್ಲಿ ಬೇರೆ ಯಾರೇ ಮುಖ್ಯಮಂತ್ರಿ ಆಗಿದ್ರು ಖಂಡಿತವಾಗ್ಲೂ SIT ರಚನೆ ಆಗ್ತಿರಲಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಸ್ಥಾನದಲ್ಲಿ ಬೇರೆ ಯಾರೇ ಇದ್ದಿದ್ರು ಸಹ ಇವರು SIT ರಚನೆ ಮಾಡಿ ಅಂತ ಹೇಳ್ಬಿಟ್ಟು ಅವರು ಮನವಿ ಮಾಡ್ತಾನೇ ಇರಲಿಲ್ಲ. ಇದು ವಾಸ್ತವ ಸತ್ಯ. DKಶಿವಕುಮಾರ್ ಅವರು ಏನಾದರೂ ಮುಖ್ಯಮಂತ್ರಿ ಆದಾಗ SIT ಮೇಲೆ ಏನಾದರೂ ಪ್ರಭಾವ ಬೀರ್ತಾರಾ? ಯಾಕಂದರೆ ನಾನಿದ್ದೇನೆ, ನನ್ನಂಥ 100 ಜನ ಇದ್ದಾರೆ ಅಂತೇಳಿ DKಶಿವಕುಮಾರ್ ಅವರು ಹೇಳಿದ್ದಂಥದ್ದು, ವಿಧಾನಸಭೆಯಲ್ಲಿ ಹೇಳಿರುವಂಥದ್ದು, ಹೊರಗಡೆ ಬಂದು ಹೇಳಿರುವಂಥದ್ದು. ಒಬ್ಬ DCM ಆಗಿ, ಸರ್ಕಾರದ ಭಾಗವಾಗಿ DCM DKಶಿವಕುಮಾರ್ ಅವರು ಹೇಳ್ತಾರೆ ಅಂತಂದಾಗ ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದಾಗ ಈ ಹೋರಾಟಕ್ಕೆ ಏನಾದರೂ ಹಿನ್ನಡೆ ಮಾಡುವಂಥ ಸಾಧ್ಯತೆ ಇದೆಯಾ? ಯಾಕಂದರೆ ನಾವು ಹೋರಾಟಗಾರರು, ನಾವು ಹೋರಾಟ ಮಾಡ್ತಾ ಇರುವಂಥವ್ರು, ದನಿ ಎತ್ತುತ್ತಾ ಇರುವಂಥವ್ರಿಗೆ ನಮ್ಮಲ್ಲಿ ಏನು ಸ್ವಾರ್ಥ ಇಲ್ಲ. ನೀವು ಎಷ್ಟೇ ಎಷ್ಟೇ ಕುತಂತ್ರಗಳನ್ನು ಮಾಡಿ, ಎಷ್ಟೇ ಅಡ್ಡದಾರಿಯಲ್ಲಿ ಬನ್ನಿ, ನೀವೇನೇ ಮಾಡಿ, ನಮ್ಮಲ್ಲಿರುವಂತಹ ಈ ಹೋರಾಟದ ಕಿಚ್ಚನ್ನು ನೀವು ಕಸಿಲಿಕ್ಕೆ ಆಗೋದಿಲ್ಲ.
ಕಸಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇಲ್ಲಿರುವಂಥವ್ರು ಅಷ್ಟು ಜನನು ಪ್ರಾಮಾಣಿಕವಾಗಿ ತೊಡಗಿಸ್ಕೊಂಡಿರುವಂಥವ್ರು. ಇಲ್ಲಿ ಯಾವನೋ ಹಣ ಕೊಡ್ತಾನೆ, ಅವ್ರು ಯಾರೋ ಹೇಳಿದ್ನಲ್ಲ ಸುಮಂತ್ ಅನ್ನೋನು, ಕಿರಿ ಕೀರ್ತಿ ಸುಮಂತ್ ಅನ್ನೋನು ಹೇಳಿದ್ರಲ್ಲ, ಅದು ಹಣ ಟ್ರಾನ್ಸ್ಫರ್ ಆಯಿತು ಅಂತೇಳಿ ಸಂಧ್ಯಾ ನಾಗರಾಜ್ ಹೇಳಿದ್ರಲ್ಲ, ಅವನು ಯಾರು V2 ಸೂರ್ಯ ಅನ್ನೋ ವ್ಯಕ್ತಿ 50 ಲಕ್ಷ ರೂಪಾಯಿ ವಿಚಾರ ಹೇಳಿದ್ನಲ್ಲ, ವಸಂತ ಗಿಳಿಯಾರು ಹೇಳಿದ್ರಲ್ಲ, ಆ ರೀತಿ ಅಲ್ಲ ಈ ಟೀಮ್ನಲ್ಲಿರುವಂಥವ್ರು. ವಾಸ್ತವವಾಗಿ ಪ್ರಾಮಾಣಿಕವಾಗಿ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ, ಇಲ್ಲಾಗಿರುವಂತಹ ಅನ್ಯಾಯಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಿರ್ಬೋದು. ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಏನಾದರೂ ಬದಲಾವಣೆ ಆಗಿ DKಶಿವಕುಮಾರ್ ಬಂದರೂ ಸಹ ಈ ಹೋರಾಟದ ದಾರಿಯನ್ನು ತಪ್ಪಿಸೋದಕ್ಕೆ ಮಾತ್ರ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಂಥವರು, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಂಥವರು. ಈ ವಿಚಾರವನ್ನು ಯಾಕೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ನಿನ್ನೆಯ ದಿವಸ ಕಾಂಗ್ರೆಸ್ ಪಕ್ಷದ ಆಪ್ತರ ಜೊತೆ ಚರ್ಚೆ ಮಾಡಬೇಕಾದ್ರೆ ನಮಗೆ ಬಂದಿದ್ದು, DKಶಿವಕುಮಾರ್ ಅವರೇನಾದರೂ ಮುಖ್ಯಮಂತ್ರಿ ಆಗೋದ್ರೆ ಡಿಸೆಂಬರಲ್ಲಿ ನಿಮ್ಮ ಹೋರಾಟ ಏನಾಗುತ್ತೆ ರೀ? ನಿಮ್ಮ ಹೋರಾಟ ದಾರಿ ತಪ್ಪುತ್ತೆ, SIT ಅವ್ರ ಮೇಲೆ ಪ್ರಭಾವ ಬೀರ್ಬೋದು, SIT close ಆಗ್ಬೋದು, ವಿಚಾರ ಮಾಡಿ ಅಂತಂದರು. ನಾವು ಅದಕ್ಕೆ ಕೇಳಿದ್ವಿ, ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಂಥವರು ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರವಾಗಿ 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ಇಡೀ ಜಗತ್ತಿನಲ್ಲಿ ಈ ರೀತಿಯಾದಂಥ ಹೋರಾಟ ಇರ್ಲಿಕ್ಕೆ ಸಾಧ್ಯ ಇಲ್ಲ ರೀ ಅಂತ ಹೇಳಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಒಬ್ಬರೇ ಹೋರಾಟ ಮಾಡ್ತಾ ಇದ್ರು, ಅವ್ರ ಜೊತೆ ಗಿರೀಶ್ ಮಟ್ಟಣ್ಣವ್ರನ್ನ ಕಳಿಸ್ಕೊಟ್ಟಿದ್ದು ಯಾರು? ಅದೇ ಸೌಜನ್ಯ, ಅದೇ ವೀರ, ಅದೇ ಮಂಜುನಾಥ ಸ್ವಾಮಿ, ಅದೇ ಅಣ್ಣಪ್ಪ ಸ್ವಾಮಿ. ಗಿರೀಶ್ ಮಟ್ಟಣ್ಣನವ್ರ ಜೊತೆ ನಮ್ಮನ್ನೆಲ್ಲ ಸೇರಿಸಿದವ್ರು ಯಾರು? ಅದೇ ಶಕ್ತಿಗಳು. ಇವತ್ತು ರಾಜ್ಯಾದ್ಯಂತ ಅಷ್ಟು ಶಕ್ತಿಗಳನ್ನು ಒಟ್ಟಿಗೆ ಸೇರಿಸಿದಾರಲ್ಲ, ಯಾರು ಮಾಡಿದ್ದು? ಅದೇ ಶಕ್ತಿ ಕಣ್ರಿ. ಒಂದರ ಮೇಲೆ ಒಂದು, ಒಂದು ಮುಗಿದೋಯ್ತು ಅಂದ ತಕ್ಷಣ ಮತ್ತೊಂದು ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಇದು ಧರ್ಮ ಉಳಿಯುತ್ತೆ. ಸಂಭವಾಮಿ ಯುಗೆ ಯುಗೆ ಅಂತ ನಾವೇನು ಹೇಳ್ತೀವಿ, ನಂಬಿಕೆ ಇಟ್ಟಿದ್ದೀವಲ್ಲ, ಆ ಸಂಭವಾಮಿ ಯುಗೆ ಯುಗೆ ಅಂದರೆ ಅಧರ್ಮ ಹೆಚ್ಚಾದಾಗ ಧರ್ಮವನ್ನು ಉಳಿಸೋದಕ್ಕೆ ಆ ಪರಮಾತ್ಮ ಯಾವುದೋ ಒಂದು ಅವತಾರದಲ್ಲಿ ಬರ್ತಾನೆ ಅಂತಂದ್ರಲ್ಲ, ಇದು ಸಹ ಕಲಿಯುಗದಲ್ಲಿ ಬರ್ತಾ ಇರುವಂತಹ ಅವತಾರಗಳೇ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಇವತ್ತೇನು ಮಾತನಾಡ್ತಾ ಇದ್ದಾರಲ್ಲ, ಎಲ್ಲ ಯೂಟ್ಯೂಬರ್ಸು ಸಹ ಇವತ್ತು ಒಂದು ಧರ್ಮವನ್ನು ಉಳಿಸ್ಕೊಳ್ಳೋದಕ್ಕೆ, ನ್ಯಾಯವನ್ನು ಉಳಿಸ್ಕೊಳ್ಳೋದಕ್ಕೆ ಬರ್ತಾ ಇರುವಂತಹ ನಿಜವಾದ ಹಿಂದೂ ಧರ್ಮದ ರಕ್ಷಕರು, ನಿಜವಾದಂತಹ ದೇಶ ರಕ್ಷಕರು ಅಂತಂದರೆ ಇವರುಗಳೇ. ಯಾರಲ್ಲಿ ಸ್ವಾರ್ಥ ಇಲ್ಲ. ನಾವು ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಹೇಳ್ಕೊಳ್ಳುವಂಥದ್ದು, ಡಾಕ್ಟರ್ ನಾಗಲಕ್ಷ್ಮಿ ಅವರಿಗೆ ನಾವು ಎಲ್ಲರೂ ಸಹ ಅವರು ಮಾಡಿದಂಥ ಒಂದು ಕೆಲಸಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. SITಯನ್ನು ರಚನೆ ಮಾಡಿ ಇವತ್ತಿಗೂ ಸಹ ಹುದುಗಿ ಹೋಗಿರುವಂಥ ಸತ್ಯಗಳನ್ನು ಹೊರಗಡೆ ತರ್ತಾ ಇರುವಂತಹ SIT ರಚನೆ ಮಾಡಿರುವಂತಹ ಸಿದ್ದರಾಮಯ್ಯನವ್ರಿಗೂ ಸಹ ನಾನು ಧನ್ಯವಾದ ಹೇಳಬೇಕಾಗುತ್ತೆ.
ನವೆಂಬರ್ ಕ್ರಾಂತಿ ಆಗುತ್ತೋ, ಡಿಸೆಂಬರ್ ಕ್ರಾಂತಿ ಆಗುತ್ತೋ, ಎಂತೆಂಥದ್ದು ಕ್ರಾಂತಿಗಳನ್ನು ನಾವು ನೋಡ್ಕೊಂಡು ಬಂದಿರುವಂಥದ್ದು, ಎಂತೆಂತಹ ಹೋರಾಟಗಳನ್ನು ನಾವು ನೋಡ್ಕೊಂಡು ಬಂದಿರುವಂಥದ್ದು, ಎಂತಹ ಕುತಂತ್ರಗಳಿಗೂ ಬಗ್ಗದೆ ಸೌಜನ್ಯ ಹೋರಾಟಗಾರರಾಗಿರ್ಬೋದು, ಈ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರೋರನ್ನ ಆತ್ಮಸ್ಥೈರ್ಯವನ್ನಂತೂ ಕುಗ್ಗಿಸೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗಲೂ ಏನೇ ಬಂದರೂ ಧೈರ್ಯದಿಂದ ಎದುರಿಸ್ತೀವಿ, ಏನೇ ಇದ್ರೂ ಒಗ್ಗಟ್ಟಾಗಿ ಎದುರಿಸ್ತೀವಿ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಯಾಕೆಂದರೆ ನಾವು ಹಣಕ್ಕೆ ಆಸೆ ಪಟ್ಟಂಥವ್ರಲ್ಲ. ಫಾರಿನ್ನಿಂದ ಹಣ ಬರುತ್ತೆ ರೀ, ನಮಗೂ ಬರುತ್ತೆ. ಯೂಟ್ಯೂಬಲ್ಲಿ ಇರುವಂಥವ್ರಿಗೆ ಅಷ್ಟು ಜನ ಫಾರಿನ್ನಿಂದ 21ನೇ ತಾರೀಕಿಂದ 26ನೇ ತಾರೀಕುವರೆಗೂ ಹಣ ಬರುತ್ತೆ, ಅಕೌಂಟಿಗೆ ಬರುತ್ತೆ, ಡಾಲರ್ ರೂಪದಲ್ಲಿ ಬರುತ್ತೆ ನಮಗೆ. ಆದರೆ ನ್ಯಾಯವನ್ನು ಸಾಯಿಸೋದಕ್ಕೆ, ಸತ್ಯವನ್ನು ಸಾಯಿಸೋಕ್ಕೆ ಯಾವನ್ ಮುಂದೆನೂ ಹೋಗಿ ಕೈ ಚಾಚ್ಕೊಂಡು ಯಾವನ್ನ ಹೊಗಳುವಂಥ ಕೆಲಸ ಇಲ್ಲಿ ಯಾರೂ ಹೋರಾಟಗಾರರು ಮಾಡಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.